ಹಾಲು ಕೊಟ್ಟ ತಕ್ಷಣ ದುಡ್ಡು ಇಸ್ಕೊಳ್ಳೋದು ಹಂಗೆಲ್ಲ ನಡೆಯಲ್ಲ. ನೋಡಿ, ಬೆಂಕಿ ಹಚ್ಕೊಂಡ್ಬಿಡ್ತು, ಏನೋ ಆಗಿ ಸುಟ್ಟೋಯ್ತು, ಅವಾಗ ಏನ್ ಮಾಡ್ತೀರಲ್ವಾ? ಅಂದ್ರೆ ಕಾಡ್ ಗಿಡಲ್ಲಿ ಇಟ್ಬಿಟ್ಟು ನೀವು ಓಹೋ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಆಗಲ್ಲ. ನಮಸ್ಕಾರ ಎಲ್ರಿಗೂ, Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು ನೀವೇನಾದ್ರೂ ನಂದಿನಿ ಡಿಸ್ಟ್ರಿಬ್ಯೂಷನ್ ಇಟ್ಕೋಬೇಕು ಅಂತಿದ್ರೆ, ನಂದಿನಿ ಡೀಲರ್ಶಿಪ್ ನ ನೀವೇನಾದ್ರೂ ಪಡಿಬೇಕು ಅಂತಿದ್ರೆ ಯಾವ ರೀತಿ ಪಡಿಬೇಕು, ಯಾವ ಡಾಕ್ಯುಮೆಂಟ್ಸ್ ಬೇಕು, ಹಾಗೂ ಏನ್ ಕತೆ, ಎಷ್ಟು ಖರ್ಚಾಗುತ್ತೆ, ಎಷ್ಟು ಮಾರ್ಜಿನ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಲಾಭ ಇದೆಯಾ ಅಥವಾ ನಷ್ಟ ಆಗೋಗ್ತೀರಾ ಅಂತ ಕೂಡ ನಾನು ವಿಡಿಯೋಲಿ ತಿಳಿಸ್ಕೊಡಕ್ ಟ್ರೈ ಮಾಡ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮ್ಗೆ ಮೇಜರ್ ಆಗಿ ನಂದಿನಿ ಡಿಸ್ಟ್ರಿಬ್ಯೂಷನ್ ಅಥವಾ ಡೀಲರ್ಶಿಪ್ ತಗೋತಾ ಇದ್ದೀರಾ ಅಂತಂದ್ರೆ ವೇರ್ ಹೌಸ್ ಇರ್ಬೇಕಾಗುತ್ತೆ. ವೇರ್ ಹೌಸ್ ಅಂದ್ರೆ ಏನ್ ಹೇಳಿ, ಎಲ್ಲ ನೀವು ಏನೇನು ಇಡ್ತೀರಲ್ಲ ಪ್ರಾಡಕ್ಟ್ಸ್ ಬರುತ್ತಲ್ಲ ನಂದಿನಿಯಿಂದ ನಿಮಗೆ ಫಸ್ಟ್ ಬರುತ್ತೆ, ನೀವು ನೆಕ್ಸ್ಟ್ ಎಲ್ಲ ರಿಟೇಲ್ ಶಾಪ್ಗಳಿಗೆ ಕೊಡ್ತೀರಾ, ಹೋಟೆಲ್ ಇರ್ಬೋದು, ರೆಸ್ಟೋರೆಂಟ್ ಇರ್ಬೋದು, ಈ ತರ ಕೊಡ್ತಾ ಹೋಗ್ತೀರಾ. ಜೊತೆಗೆ ಕೋಲ್ಡ್ ಸ್ಟೋರೇಜ್ ಕೂಡ ಬೇಕಾಗುತ್ತೆ. ಕೋಲ್ಡ್ ಸ್ಟೋರೇಜು ನಿಮ್ಗೆ ಅದನ್ನ ಸೇವ್ ಮಾಡಕ್ಕೆ ರೆಫ್ರಿಜಿರೇಷನ್, ಸುಮ್ಮನೆ ಮನೇಲಿ ಈಗ ನೋಡಿ ಓಪನ್ ಮಾಡಿ ಹಿಂಗ್ ತಳ್ತೀವಲ್ಲ ಆ ತರ ರೆಫ್ರಿಜಿರೇಷನ್ ಅಲ್ಲ, ಪರ್ಫೆಕ್ಟ್ ಆಗಿರೋ ತುಂಬಾ ಚೆನ್ನಾಗಿ ವರ್ಕಿಂಗ್ ಕಂಡೀಷನ್ ದೊಡ್ಡ ವೇರ್ ಹೌಸ್ ಹಾಗೂ ರೆಫ್ರಿಜರೇಷನ್ ಕೂಡ ಬೇಕಾಗುತ್ತೆ. 1ರಿಂದ 2 ವರ್ಷದಲ್ಲಿ ನೀವು ವಾಪಸ್ಸು ನಿಮ್ಮ ದುಡ್ಡನ್ನ ಪಡ್ಕೋತೀರಾ. ಏನ್ 15-20 ಲಕ್ಷ ರೂಪಾಯಿ ಅಷ್ಟು ನೀವು ಇನ್ವೆಸ್ಟ್ಮೆಂಟ್ ಆಗುತ್ತೆ, ಅದನ್ನ 1-2 ವರ್ಷ 3 ವರ್ಷದಲ್ಲಿ ನಿಮ್ಮ ಚಾಕಚಕ್ಯತೆ ಮೇಲೆ ಬಿಸ್ನೆಸ್ ಹೇಗ್ ನಡೆಸ್ತೀರಾ ಅಂದ್ರ ಮೇಲೆ ಪಡ್ಕೊಂತೀರಾ ಕೂಡ. ಹಾಗೂ 3 ವರ್ಷಕ್ಕೆ ವಾಪಸ್ ರಿನಿವಲ್ ಕೂಡ ಮಾಡ್ಕೋಬೇಕಾಗುತ್ತೆ. ನೀವು ರಿನಿವಲ್ ಮಾಡ್ಕೋಬೇಕಾದ್ರೆ ಅವ್ರು ಚೆಕ್ ಮಾಡ್ತಾರೆ, ನೀವೇನ್ ದಬಾಕಿದೀರಾ, ಏನ್ ಚೆನ್ನಾಗಿ ಕೆಲಸ ಮಾಡಿದಿರಲ್ವಾ. ಪೆರಿಷಬಲ್ ಪ್ರಾಡಕ್ಟ್ಸ್ ಅಂತಾರೆ ಎಲ್ಲ, ಮಿಲ್ಕ್ ಪ್ರಾಡಕ್ಟ್ಸ್ ನ ಅದನ್ನ ಕರೆಕ್ಟ್ ಆಗಿ ಕಾಪಾಡ್ಕೊಳ್ಳೋದು ಕೂಡ ತುಂಬಾ ಮುಖ್ಯ. ಎಷ್ಟು ಚೆನ್ನಾಗಿ ನೀವು ಅದನ್ನ ಕಾಪಾಡ್ಕೊಂಡಿದ್ದೀರಾ ಹಾಗೂ ಕರೆಕ್ಟ್ ಆಗಿ ನೀವು ಏನೋ ಮಾರ್ಕೆಟ್ ನ ದೊಡ್ಡದು ಕೂಡ ಮಾಡ್ಕೊಂಡಿದ್ದೀರಾ, ವಿಸ್ತರಣೆ ಕೂಡ ಜಾಸ್ತಿ ಮಾಡ್ಕೊಂಡಿರೋದನ್ನೆಲ್ಲ ನೋಡ್ಕೊಂಡು ನಿಮ್ಗೆ ರಿನಿವಲ್ ಕೂಡ ಮಾಡ್ಕೊಡ್ತಾರೆ. ಫಸ್ಟಿಗೆ ನೀವು ಅಪ್ಲೈ ಮಾಡ್ಬೇಕಾದ್ರೆ ರಿನಿವಲ್ ಆಮೇಲೆ ಕೊನೆಗೆ ಬಿಡಿ, ಫಸ್ಟಿಗೆ ಅಪ್ಲೈ ಮಾಡ್ಬೇಕಾದ್ರೆ ಏನೇ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕು ಮತ್ತು ಅಪ್ರೂವಲ್ ಪ್ರೋಸೆಸ್ ಏನಿದೆ ಅಂತಂದ್ರೆ, ಡಾಕ್ಯುಮೆಂಟ್ಸ್ ನಿಮ್ಗೆ FSSAI certificate, GST certificate ಹಾಗೂ BBMP ಇದ್ದಿದ್ರೆ ಬೆಂಗಳೂರು ಬಂದ್ರೆ BBMP permission ಬೇಕಾಗುತ್ತೆ. ಹಾಗೂ ನಿಮ್ಮ ರೆಂಟಲ್ ಅಗ್ರಿಮೆಂಟ್, ನಿಮ್ದು ಸ್ವಂತ ಜಾಗ ಆದ್ರೆ ಅದರ ಡೀಟೇಲ್ಸು ಅಥವಾ ರೆಂಟಲ್ ಅಗ್ರಿಮೆಂಟ್ ವೇರ್ ಹೌಸ್ ಇಂದು ಅದು ಕೂಡ, ಹಾಗೂ ರೆಫ್ರಿಜರೇಷನ್ ಏನೇನು ವ್ಯವಸ್ಥೆ ಮಾಡಿದಿರಾ ಅದೆಲ್ಲ ಅವ್ರಿಗೆ ತೋರಿಸ್ಬೇಕಾಗುತ್ತೆ. ಅದನ್ನೆಲ್ಲ ನೋಡಿ ಈ ಡಾಕ್ಯುಮೆಂಟ್ಸ್ ಎಲ್ಲ ಪರಿಶೀಲನೆ ಮಾಡಿ, ಜೊತೆಗೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಇರ್ಲೇಬೇಕು. ಇಲ್ಲದ್ರೆ ಏನು ನಿಮ್ಗೆ ಡಾಕ್ಯುಮೆಂಟ್ಸ್ ವೆರಿಫೈ ಆಗೋದೇ ಇಲ್ಲ ಬಿಡಿ. ಇಷ್ಟು ನೀವು ಇಟ್ಕೊಂಡು ನೀವು ಇದನ್ನೆಲ್ಲ ಡೀಟೇಲ್ಸ್ ನ ಕೊಟ್ಟಾದ್ಮೇಲೆ ನೀವು ಕೂಡ ನಂದಿನಿ ಡಿಸ್ಟ್ರಿಬ್ಯೂಷನ್ ಅಥವಾ ಡೀಲರ್ಶಿಪ್ ನ ಪಡಿಬಹುದು. ಲೊಕೇಶನ್ ವ್ಯಾಲ್ಯೂಯೇಷನ್ ಕೂಡ ಮಾಡ್ತಾರೆ. ಯಾವ ಲೊಕೇಶನ್ ಅಂದ್ರೆ ಕಾಡ್ ಗಿಡಲ್ಲಿ ಇಟ್ಬಿಟ್ಟು ನೀವು ಓಹೋ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಆಗಲ್ಲ. ಜನ ಓಡಾಡ್ಬೇಕು, ಜನ ವಸತಿ ಇರಬೇಕು, ಚೆನ್ನಾಗಿ ಜನ ಓಡಾಡ್ಕೊಂಡು ಓಡಾಡ್ತಾರೆ. ಓ ಇಲ್ಲಪ್ಪ, ಇಲ್ಲಿ ನಾವೇನಾದ್ರೂ ಇವ್ರಿಗೆ ಡಿಸ್ಟ್ರಿಬ್ಯೂಷನ್ ಕೊಟ್ರೆ ಇವರು ಕೂಡ ಮಾರ್ಕೆಟ್ ವಿಸ್ತರಣೆ ಮಾಡ್ಕೊಂಡು ಹೋಗ್ತಾರೆ ಅಂತ ಇದ್ರೆ ಮಾತ್ರ ಕೊಡ್ತಾರೆ. ನಂದಿನಿ ಸುಮ್ನೆ ರಿಟೇಲ್ ಶಾಪ್ ಕೊಟ್ಬರೋದಲ್ಲ ನಿಮ್ ಕೆಲಸ. ಹೋಟೆಲ್, ರೆಸ್ಟೋರೆಂಟು, ಜನ ಓಡಾಡೋ ಜನವಸತಿ ಪ್ರದೇಶ, ಈ ತರ ಬಿಸ್ನೆಸ್ ಟು ಬಿಸ್ನೆಸ್ ನೀವು ಎಲ್ಲೆಲ್ಲಿ ಇಂಪ್ರೂವೈಸ್ ಮಾಡ್ಕೊಂತೀರ ಅನ್ನೋದು ತುಂಬಾ ಮುಖ್ಯ. ಯಾಕಂದ್ರೆ ಬಲ್ಕ್ ಆರ್ಡರ್ಸ್ ನಿಮ್ಗೆ ಬರುತ್ತೆ. ಒಂದು ಹೋಟೆಲ್, ರೆಸ್ಟೋರೆಂಟ್ ಅವ್ರ ಏನಾಗುತ್ತೆ, ಬಲ್ಕ್ ಆರ್ಡರ್ಸ್ ಕೊಡ್ತಾರಲ್ವ, ಆ ಕಾರಣಕ್ಕೋಸ್ಕರ ಈ ಮಾತು ಹೇಳ್ತಾ ಇದೀನಿ. ಗುಡ್ ರೆಫ್ರಿಜರೇಷನ್ ಅವಾಗ್ಲೇ ಹೇಳ್ದಂಗೆ ತುಂಬಾ ಇಂಪಾರ್ಟೆಂಟು. ಹಾಗೂ ಬೇರೆ ಏನೇನು ಇಂಪಾರ್ಟೆಂಟ್ ವಿಷಯ ಇದೆ ಅಂತಂದ್ರೆ ನೀವು ನೋಡ್ತಿರ್ಬೋದು, ರೆಂಟ್ ಸಿಕ್ಕಾಪಟ್ಟೆ ಜಾಸ್ತಿ, ಯಾಕಂದ್ರೆ ದೊಡ್ಡ ವೇರ್ ಹೌಸ್ ಇಟ್ಟಿರ್ತೀರ, ರೆಫ್ರಿಜರೇಷನ್ ಇರುತ್ತೆ. ಆ ವೇರ್ ಹೌಸ್ ಅಂದ್ರೆ ಏನು ಒಂಥರ ಗೋಡೌನ್ ತರ, ಅಷ್ಟು ದೊಡ್ಡ ಜಾಗ ಬೇಕಲ್ಲ. ಆ ಕಾರಣಕ್ಕೋಸ್ಕರ ರೆಂಟು ತುಂಬಾ ಮುಖ್ಯ ಆಗುತ್ತೆ. ದಿನನಿತ್ಯ ಕೂಡ ನೀವು ತಿಂಗಳ ತಿಂಗಳ ಕಟ್ಕೋಬೇಕಾಗುತ್ತೆ. ಅಡ್ವಾನ್ಸ್ ಕೂಡ ನೀವು ದೊಡ್ಡ ಪೇಮೆಂಟ್ ಮಾಡಿರ್ತೀರಾ. ಆ ಕಾರಣಕ್ಕೋಸ್ಕರನೇ ಎಷ್ಟು ಕಟ್ತೀರಾ, ಎಷ್ಟಾಗುತ್ತೆ ಅಂತ ಕೂಡ ನೋಡ್ಕೋಬೇಕಾಗುತ್ತೆ. ಒಂದ್ಸಲ ಏನಾಯ್ತು, ರೆಂಟ್ ಎಲ್ಲ ಕಟ್ಟಿದ್ರಿ, ನಂದಿನಿ ಡಿಸ್ಟ್ರಿಬ್ಯೂಷನ್ ಅಪ್ರೂವಲ್ ಎಲ್ಲ ಆಯ್ತು, ನಿಮ್ ಪ್ರೊಸೆಸ್ ಮುಗಿದೋಯ್ತು. ಒಂದ್ಸಲ ಕರೆಂಟ್ ಹೋದ್ರೆ ಏನ್ ಮಾಡ್ತೀರಾ ಅಲ್ವಾ? UPS ವ್ಯವಸ್ಥೆ ಇರ್ಬೋದು, ಎಲ್ಲ ಇಟ್ಕೋಬೇಕಾಗತ್ತೆ. UPS ವ್ಯವಸ್ಥೆ ಇರೋರಿಗೆ ಮಾತ್ರ ಕೊಡೋದು. ಫೇಲ್ ಆದ್ರೆ, ಪವರ್ ಫೇಲ್ ಇರೋದು, ಅದನ್ನೆಲ್ಲ ಕಾಪಾಡ್ಕೋಬೇಕಲ್ಲ. 2 ಗಂಟೆ, 3 ಗಂಟೆ, 4 ಗಂಟೆ, 5 ಗಂಟೆ ಕರೆಂಟ್ ಹೋದ್ರೆ ಯಾವತ್ತೋ ಒಂದ್ ದಿವಸ ಅರ್ಧ ದಿವಸ ಹೋಗೋಯ್ತು, ಒಂದ್ ದಿವಸ ಹೋಗೋಯ್ತು, ಏನ್ ಮಾಡ್ತೀರಲ್ವಾ? ಆ ಕಾರಣಕ್ಕೋಸ್ಕರ ಅದನ್ನೆಲ್ಲ ಚೆಕ್ ಮಾಡ್ಕೊಂಡ್ಬಿಡ್ಬೇಕಾಗುತ್ತೆ. ನೆಕ್ಸ್ಟ್ ನಾವಾಗ್ಲೇ ಹೇಳ್ದಂಗೆ ಇದೊಂದು B2B model. Nandini milk parlour ಬಂದ್ಬಿಟ್ಟು ಅದು ಬಿಸ್ನೆಸ್ ಟು ಕನ್ಸ್ಯೂಮರ್. ಅಂದ್ರೆ ಅವ್ರು ನಿಮ್ಗೆ ಮಿಲ್ಕ್ ಪ್ರಾಡಕ್ಟ್ಸ್ ಎಲ್ಲ ನಿಮ್ಮ ಅಂಗಡಿಗೆ ಬಿಸಾಕ್ತಾರೆ, ಅಂದ್ರೆ ಕೊಟ್ಬಿಡ್ತಾರೆ. ಅವಾಗ ನೀವು ಅದನ್ನ ಮಾರ್ಬೇಕಾಗುತ್ತಲ್ವಾ? ಆದ್ರೆ ಇದ್ರಲ್ಲಿ ಏನಂದ್ರೆ B2B model. ನೀವಾಗೆ ನೀವು ಇದನ್ನ ಹೋಟೆಲ್, ರೆಸ್ಟೋರೆಂಟ್ಸ್, ನಂದಿನಿ ಮಿಲ್ಕ್ ಪಾರ್ಲರ್ಗೆ ಸಪ್ಲೈ ಮಾಡ್ಬೇಕಾಗುತ್ತೆ. ಇದ್ರಲ್ಲಿ ನಿಮ್ಗೆ ಸಿಕ್ಕಾಪಟ್ಟೆ ಕಾಸ್ಟಿಂಗ್ ಅದ್ರಲ್ಲಿ ಬರುತ್ತೆ ಗೊತ್ತಾ? ಸ್ಟಾಫ್, ನಿಮ್ಮ ಸ್ಟಾಫ್ ಮೇಂಟೈನ್ ಮಾಡ್ಬೇಕು. ನಿಮ್ಮ ಸ್ಟಾಫ್ ನೆಟ್ಟಿಗಿರೋರ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದ್ರೆ ಕಳ್ಳರು ಕಾಕರು ಬಂದ್ಬಿಟ್ರೆ ಕಷ್ಟ ಆಗುತ್ತೆ. ಅದು ಜೊತೆಗೆ ಡ್ರೈವರ್ ಇರಬೇಕು, ಒಳ್ಳೆ ಡ್ರೈವರ್, ನಿಮ್ಗೆ ಕರೆಕ್ಟ್ ಟೈಮ್ಗೆ ರೀಚ್ ಮಾಡೋ ತರ ಇರಬೇಕು. ಕರೆಕ್ಟ್ ಟೈಮ್ಗೆ ಎಲ್ಲೆಲ್ಲಿ ಹೋಗಿ ಹೋಟೆಲ್ ಮಾತಾಡ್ತೀರಾ, ಬೆಳಿಗ್ಗೆ 5 ಗಂಟೆ ಕೊಟ್ಬಿಡ್ತೀವಿ, 6 ಗಂಟೆ ಕೊಟ್ಬಿಡ್ತೀವಿ, ಕರೆಕ್ಟ್ ಟೈಮ್ ಕೊಡೋರು ಇರಬೇಕು. ವೆಹಿಕಲ್ ಜೊತೆಗೆ ಇನ್ಶೂರೆನ್ಸ್ ಕೂಡ ಮಾಡ್ಸಿರ್ಬೇಕು. ವೆಹಿಕಲ್ ಇನ್ಶೂರೆನ್ಸ್, ಸ್ಟಾಫಿಗೆ ಇನ್ಶೂರೆನ್ಸ್, ಹಾಗೂ ನಿಮ್ಮ ಜಾಗಕ್ಕೆ ವೇರ್ ಹೌಸ್ ಇದೆಯಲ್ಲ ಅದಕ್ಕೆ ಇನ್ಶೂರೆನ್ಸ್ ಮಾಡ್ಬೇಕು. ಏನಾದ್ರು ಪ್ರಾಬ್ಲಮ್ ಆದ್ರೆ ಅಂದ್ರು ಈಗ ನೋಡಿ ಬೆಂಕಿ ಹಚ್ಕೊಂಡ್ಬಿಡ್ತು, ಏನೋ ಆಗಿ ಸುಟ್ಟೋಯ್ತು, ಅವಾಗ ಏನ್ ಮಾಡ್ತೀರಲ್ವಾ? ಆ ಕಾರಣಕ್ಕೋಸ್ಕರ ಇನ್ಶೂರೆನ್ಸ್ ತುಂಬಾ ಮುಖ್ಯ, ಅದನ್ನು ಕೂಡ ಚೆಕ್ ಮಾಡ್ತಾರೆ. ನಾನು ಅವಾಗಲೇ ಹೇಳ್ದಂಗೆ ಮಾರ್ಜಿನ್ ಬಂದ್ಬಿಟ್ಟು 5ರಿಂದ 10% ಅಷ್ಟು ಮಾರ್ಜಿನ್ ಬರುತ್ತೆ. ಮಿಲ್ಕ್ ಪಾರ್ಲರ್ಗೆ ಕಮ್ಮಿ ನೀವು ಸೆಲ್ ಮಾಡೋದು, ಡೈಲಿ 50 ಪ್ಯಾಕೆಟ್ 100 ಪ್ಯಾಕೆಟ್ ಹಾಲು ಮಾರ್ತಾರೆ. ಅವರ ಅದು ಬಂದ್ಬಿಟ್ಟು ಮಾರ್ಜಿನ್ 10ರಿಂದ 20% ಇರುತ್ತೆ. ನೀವು ಬಲ್ಕ್ ಆರ್ಡರ್ಸ್ ಕೊಡ್ತೀರಾ, ನಿಮ್ಮ ಶಕ್ತಿ ಮೇಲೆ, ನಿಮ್ಮ ಯುಕ್ತಿ ಮೇಲೆ, ನಿಮ್ ಕೈಲಿ ತಾಕತ್ತಿದ್ರೆ ಮಾತ್ರ ತಗೋಬೇಕು. ಡಿಸ್ಟ್ರಿಬ್ಯೂಷನ್ ಏಜೆನ್ಸಿ ಏನ್ ಡಿಸ್ಟ್ರಿಬ್ಯೂಷನ್ ಮಾಡೋರ್ಗೆ ತಾಕತ್ತಿರ್ಬೇಕು. ಹಾಗೂ ಎಷ್ಟೊಂದ್ಸಲ ಏನಾಗುತ್ತೆ, ಕ್ರೆಡಿಟ್ ಕೊಡ್ಬೇಕಾಗುತ್ತೆ. ಕ್ರೆಡಿಟ್ ಇಲ್ಲದೆ ನಡೆಯಕ್ಕಾಗಲ್ಲ. ಈಗ ಹೋಟೆಲ್ ರೆಸ್ಟೋರೆಂಟ್ ಕೊಡ್ತಾರೆ, ಡೈಲಿ ಪೇಮೆಂಟ್, ಹಾಲು ಕೊಟ್ಟ ತಕ್ಷಣ ದುಡ್ಡು ಇಸ್ಕೊಳ್ಳೋದು ಹಂಗೆಲ್ಲ ನಡೆಯಲ್ಲ. ಮಿಲ್ಕ್ ಪಾರ್ಲರ್ ಅಲ್ಲಿ ನಡೆಯುತ್ತೆ. ನೀವು ಕ್ರೆಡಿಟ್ ಕೊಡೋ ತಾಕತ್ತಿದ್ರೆ ಮಾತ್ರ ಡಿಸ್ಟ್ರಿಬ್ಯೂಷನ್ ಮಾಡ್ಬೇಕು. ಈ ಮಿಲ್ಕ್ ಇಂದ ಅಷ್ಟೇ ಅಲ್ಲ, ಯಾವುದೇ ಬಿಸ್ನೆಸ್ ಮಾಡಿದ್ರು ಅದ್ರಲ್ಲೂ ಡಿಸ್ಟ್ರಿಬ್ಯೂಷನ್ ಮಾಡ್ತೀರಾ ಅಂದ್ರೆ ಕ್ರೆಡಿಟ್ ಕೊಡೋ ತಾಕತ್ತಿರ್ಬೇಕು. ಮಾರ್ಕೆಟ್ ಅಲ್ಲಿ ದುಡ್ಡು ಇರುತ್ತೆ, ನೀವು ಅದನ್ನ ವಾಪಸ್ ಪಡೆಯುವಷ್ಟು ಕೆಪಾಸಿಟಿ ಕೂಡ ಇರಬೇಕು. ಕ್ರೆಡಿಟ್ ಕೊಡೋ ತಾಕತ್ತಿದ್ಯಪ್ಪ, ನಮ್ಗೆ ವಸೂಲಿ ಮಾಡೋ ತಾಕತ್ತಿಲ್ಲ ಅಂದ್ರೆ ಕಷ್ಟ ಕೂಡ ಆಗುತ್ತೆ. ಹಾಗೂ ಹೋಟೆಲ್, ರೆಸ್ಟೋರೆಂಟ್, ನಂದಿನಿ ರಿಟೇಲ್ ಇದಕ್ಕೆಲ್ಲ ಹೋಗಿ ನೀವು ಸಪ್ಲೈ ಮಾಡ್ಬೋದು. ಇದು ಒಂದು ಚಿಕ್ಕ ಅಪ್ಡೇಟ್ ಆಗಿತ್ತು. ಏನಂದ್ರೆ ನಂದಿನಿ ಡಿಸ್ಟ್ರಿಬ್ಯೂಷನ್ ಅಥವಾ ಹೆಂಗೆ ನೀವು ಕೊಡ್ಬೋದು, ತಗೋಬಹುದು, ಏನ್ ಪ್ರೊಸೀಜರ್ ಇದೆ ಅಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ KMF ಅವ್ರದ್ದು 14 ಹಾಲು ಒಕ್ಕೂಟಗಳಿದಾವೆ. ಅಲ್ಲಿ ಡೈರೆಕ್ಟ್ ಆಗಿ ಹೋಗಿ ನೀವು ನಂದಿನಿ ಕೋಆಪರೇಟಿವ್ ಸೊಸೈಟಿಗಳು ಅಲ್ಲಿ ಹೋಗಿ ನೀವು ಕೂಡ KMF ಅವ್ರದ್ದು ಅವ್ರಿಗೆ ಡೈರೆಕ್ಟ್ ಆಗಿ ಅಪ್ರೋಚ್ ಮಾಡಿ ಇದಕ್ಕೆ ಕೂಡ ಪರ್ಮಿಷನ್ ಕೇಳಬಹುದು. ಅಥವಾ ಆನ್ಲೈನ್ ಅಲ್ಲಿ KMF retail ಶಾಪಿಗೆ ಅರ್ಜಿ ಇದೆ, ಇದಕ್ಕೆ ಅರ್ಜಿ ಇದೆಯಲ್ಲ ಚೆಕ್ ಮಾಡ್ಬೇಕಾಗುತ್ತೆ. ಚೆಕ್ ಮಾಡಿ ನಂದಿನಿ ಡಾಟ್ ಏನಿದೆ KMF nandini.coop cooperative, ಇದು ಒಂದು ವೆಬ್ಸೈಟ್ ಆಗಿದೆ. ಇಲ್ಲಿಗೆ ಹೋಗು, ನಾನು ಡಿಸ್ಕ್ರಿಪ್ಷನ್ ಕೂಡ ಲಿಂಕ್ ಹಾಕಿದ್ದೀನಿ, ಅದು ಹೋಗಿ ಚೆಕ್ ಮಾಡಿ. ಒಳ್ಳೆ ಒಳ್ಳೆ, ಯಾಕೆಂದ್ರೆ ನಂದಿನಿ ನೀವು ಹೋಗ್ಬಿಟ್ಟು ಏನೋ ಪ್ರಾಡಕ್ಟ್ಸ್ ನ ಮಾರ ನೆಸಿಟಿಲ್ಲ, ತಂತಾನೆ ವ್ಯಾಪಾರ ಆಗುತ್ತಲ್ವಾ? ಆ ಕಾರಣಕ್ಕೋಸ್ಕರ ಜನ ಕಾಣೋ ತರ ಇರ್ಬೇಕಷ್ಟೇ. ನೀವು ಜನ ಕಾಣೋ ತರ ಒಳ್ಳೆ ಜಾಗದಲ್ಲಿ ನಿಮ್ದು ವೇರ್ ಹೌಸ್ ಒಳ್ಳೊಳ್ಳೆ ಏರಿಯಾಗಳಿದೆ, ಅಕ್ಕಪಕ್ಕ ನಿಮ್ಗೆ ಜನ ಜಾಸ್ತಿ ಇರೋ ಪಾಪ್ಯುಲೇಷನ್ ಚೆನ್ನಾಗಿದೆ ಅಂದ್ರೆ ಏಂದೇ ಕಾರಣಕ್ಕೂ ಚೆನ್ನಾಗಲ್ಲ, ಒಳ್ಳೆ ವ್ಯಾಪಾರ ಕೂಡ ಮಾಡ್ತೀರಾ ಅಂತ ಹೇಳ್ದ.
ಯಾರು ವ್ಯಾಪಾರ ಹೊಸದಾಗಿ ಶುರು ಮಾಡ್ತೀರೋ ಎದುರ್ಕೊಳ್ದಂಗೆ ಹೊಸದಾಗಿ ಶುರು ಮಾಡಿ. ಈ ನಂದಿನಿಗಿಂತ ಒಳ್ಳೆ ಬ್ರ್ಯಾಂಡ್ ನಿಮಗೆ ಸಿಗಲ್ಲ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಹೊಸ ಅಪ್ಡೇಟ್ ನಿಮಗೆ ಸಿಗ್ತೀನಿ.